ಇನ್ನು ಈ ಒಂದು ಮಾನಸಿಕ ಕಾಯಿಲೆಗಳು ನಮಗೆ ಈ ರೀತಿ ಎಲ್ಲ ತೊಂದರೆ ಕೊಟ್ಟಾಗ ನಮಗೆ ಮೊದಲಿಗೆ ಬರೋದು ಅಂತಂದರೆ ಡಿಪ್ರೆಷನ್ ಅನ್ನೋದೇ. ಅಂದರೆ ಖಿನ್ನತೆ ಅನ್ನೋದನ್ನು ನಾವು ಜಾಸ್ತಿ ಅನುಭವಿಸ್ತಾ ಇರ್ತೀವಿ. ಅಂದರೆ ನಮಗೆ ಯಾರ ಮುಂದೆನೂ ಕುತ್ಕೊಳ್ಳೋದು ಬೇಡ, ಯಾವ ಕೆಲಸನೂ ಮಾಡೋದು ಬೇಡ, ಆಲಸ್ಯತನ, ಸೋಮಾರಿತನ ಅನ್ನೋದು ಬಂದ್ಬಿಟ್ಟಿರುತ್ತೆ. ಅಥವಾ ಬೇಡವಾದ ವಿಚಾರಗಳ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ, ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತೀವಿ. ಅಂದರೆ ಇಲ್ಲಿ ನಕಾರಾತ್ಮಕವಾಗಿ ಯೋಚನೆ ಮಾಡೋದ್ರಿಂದ ಸಹ ನಮ್ಮ ದೈಹಿಕ ದೇಹದ ಮೇಲೆ ತುಂಬ ಪರಿಣಾಮಗಳು ಬೀರ್ತಾ ಇರುತ್ತೆ. ಈ ರೀತಿ ಪರಿಣಾಮ ಬಿದ್ದಾಗ ನಮಗೆ ತಾತ್ಕಾಲಿಕ ಒಂದು ಕಾಯಿಲೆಗಳು ಶುರು ಆಗುತ್ತೆ. ಅಂದರೆ ಅಲ್ಪಾವಧಿ ಕಾಯಿಲೆಗಳು ಅಂತ ನಾವು ಹೇಳ್ತೀವಿ. ಅಂದರೆ ಈ ಡಿಪ್ರೆಷನ್ ಅಂತ ಬಂದಾಗ, ಈ ಕೋಪ ಅಂತ ಬಂದಾಗ ನಮಗೆ ವಿಪರೀತವಾದ ತಲೆನೋವು ಬರ್ತಾ ಇರುತ್ತೆ, ಮನಸ್ಸಿಗೆ ಒಂಥರ ಕಿರಿಕಿರಿ ಆಗ್ತಾ ಇರುತ್ತೆ, ಒಂಥರ ಸೋಮಾರಿತನ ಅನ್ನೋದು ಬರ್ತಾ ಇರುತ್ತೆ, ಹೊಟ್ಟೆಲಿ ಏನೋ ಒಂದು ರೀತಿ ತಳಮಳ ಶುರು ಆಗ್ತಾ ಇರುತ್ತೆ, ನಿದ್ದೆ ಬರೋದಿಲ್ಲ ಅಥವಾ ತುಂಬ ಸುಸ್ತಾಗ್ತಾ ಇರುತ್ತೆ, ಯಾವುದರಲ್ಲೂ ಏಕಾಗ್ರತೆ ಇರೋದಿಲ್ಲ ನಮಗೆ. ಈ ರೀತಿ ಒಂದು ಕಾಯಿಲೆಗಳು ನಮಗೆ ಕಾಣಿಸ್ಕೊಳ್ಳೋಕ್ಕೆ ಶುರು ಆಗುತ್ತೆ. ಇದು ಒಂದು ಫಸ್ಟ್ ಸ್ಟೇಜ್ ಅಂತ ನಾವು ಹೇಳ್ತೀವಿ. ಅಂದರೆ ಈ ಥರದ್ದು ಒಂದು ಸಿಂಪ್ಟಮ್ಸ್ ನಮಗೆ ಕಾಣಿಸ್ಕೊಳ್ಳೋಕ್ಕೆ ಶುರು ಆದಾಗಲೇ ನಾವು ಅರ್ಥ ಮಾಡ್ಕೊಳ್ಬೇಕು, ನನಗೆ ಒಂದು ರೀತಿ ಮಾನಸಿಕ ಕಾಯಿಲೆಗಳು ನನಗೆ ಕಾಡ್ತಾ ಇದೆ, ನಾನು ಇದರಿಂದ ಮುಕ್ತವಾಗಬೇಕು, ನನಗೆ ಇಲ್ಲ ಅಂದರೆ ಇದು ತುಂಬ ತೊಂದರೆಗಳು ಬರುತ್ತೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಇದನ್ನೇನಾದರೂ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂತಂದರೆ ನಮಗೆ ದೀರ್ಘಕಾಲವಾದ ಒಂದು ಕಾಯಿಲೆಗಳು ಬರೋಕ್ಕೆ ಶುರು ಆಗಿಬಿಡುತ್ತೆ. ಈಗ ಎಲ್ಲರೂ ಹೇಳ್ತಾರೆ, ಈಗ BP ಬರೋದು, ಶುಗರ್ ಬರೋದು ಊಟ ಮಾಡೋದ್ರಿಂದ ಅಥವಾ ಅದರಿಂದ ಇದರಿಂದ ಏನೋ ಅವ್ರಿಗೆ ತಿಳಿದ ಮಟ್ಟಿಗೆ ಅವರೆಲ್ಲ ಅಂದ್ಕೊಳ್ತಾ ಇರ್ತಾರೆ. ಆದರೆ ಇದಕ್ಕೆಲ್ಲ ನಿಜವಾಗ್ಲೂ ಕಾರಣ ಆಗ್ತಾ ಇರೋದು ನಮ್ಮ ಒಂದು ಎಮೋಷನಲ್ ಫೀಲಿಂಗ್ಸು ಅಂತ ನಾವು ಯಾರೂ ಅರ್ಥ ಮಾಡ್ಕೊಳ್ತಾ ಇಲ್ಲ. ಈಗ ನೋಡಿ, ನಾವು ತುಂಬ ಈ ಕಾಯಿಲೆಗಳು ಬಂದಾಗ ಅತಿಯಾಗಿ ಊಟ ಮಾಡ್ತೀವಿ, ಇಲ್ಲಾಂದರೆ ಊಟನೇ ಬಿಟ್ಬಿಟ್ಟು ಸುಮ್ಮನೆ ಇದ್ದು ಬಿಡ್ತೀವಿ. ಈ ರೀತಿ ಮಾಡೋದ್ರಿಂದ ಕಾಯಿಲೆಗಳು ಜಾಸ್ತಿ ಆಗುತ್ತೆ. ಮತ್ತು ಸಿಕ್ಕಿದ್ದೆಲ್ಲ ತಿಂತಾ ಇರ್ತೀವಿ, ಈಗ ಸಿಹಿನ ಜಾಸ್ತಿ ತಗೊಳ್ತಾ ಇರ್ತೀವಿ. ಅಂದರೆ ಪ್ರತಿಯೊಬ್ಬ ಮನುಷ್ಯ ಅರ್ಥ ಮಾಡ್ಕೊಳ್ಬೇಕು, ಬೇಡವಾದ ಸಮಯದಲ್ಲಿ ಬೇಡವಾದನ್ನು ತಿಂದಾಗ ಕಾಯಿಲೆಗಳು ಜಾಸ್ತಿನೇ ಆಗುತ್ತೆ. ಈ ರೀತಿ ದೀರ್ಘಕಾಲವಾದ ಕಾಯಿಲೆಗಳು ಅಂತಂತಂದರೆ BP ಜಾಸ್ತಿ ಆಗಿಬಿಡುತ್ತೆ, ಒಂದು ಡಯಾಬಿಟಿಕ್ ಜಾಸ್ತಿ ಆಗುತ್ತೆ, ಅಸ್ತಮಾ ಅನ್ನೋದು ಜಾಸ್ತಿ ಆಗುತ್ತೆ, ಥೈರಾಯ್ಡ್ ಬಂದ್ಬಿಡುತ್ತೆ, ಕಿಡ್ನಿ ಪ್ರಾಬ್ಲಮ್ ಶುರು ಆಗುತ್ತೆ, ಮತ್ತು ಹಾರ್ಟ್ ಅಟ್ಯಾಕ್ ಅನ್ನೋ ಪ್ರಾಬ್ಲಮ್ಮು ಬರುತ್ತೆ, ಈ ಸಂಧಿವಾತ ಅಂತ ಮೂಳೆಗಳಲ್ಲಿ ಸಮಸ್ಯೆ ಬರುತ್ತೆ, ಆಮೇಲೆ ಒಂದು ಏನು ತಲೆನೋವು ಅನ್ನೋದು ದೀರ್ಘಕಾಲವಾದ ತಲೆನೋವು, ಮೈಗ್ರೇನ್ ಅನ್ನೋದು ಬರೋಕ್ಕೆ ಶುರು ಆಗುತ್ತೆ, ಮೈ ಕೈ ನೋವು ಅನ್ನೋದು ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಈ ರೀತಿ ತುಂಬ ತೊಂದರೆಗಳು ನಮಗೆ ಕಾಣಿಸ್ಕೊಳ್ಳೋಕ್ಕೆ ಶುರು ಆಗುತ್ತೆ. ನೋಡಿ, ಒಂದು ಚಿಕ್ಕ ಮಟ್ಟದಿಂದ ಎಷ್ಟು ದೊಡ್ಡ ದೊಡ್ಡ ಕಾಯಿಲೆಗಳನ್ನು ನಾವು ಅನುಭವಿಸೋಂಗಾಯಿತು. ಈ ರೀತಿ ದೊಡ್ಡ ಮಟ್ಟದ ಕಾಯಿಲೆಗಳು ಬಂದಾಗ ನಾವು ಹೊರಗಡೆ ಹೋಗಿ ಇದಕ್ಕೆ ಒಂದು ಸೊಲ್ಯೂಷನನ್ನು ಹುಡುಕ್ತಾ ಇರ್ತೀವಿ. ಇದಕ್ಕೆ ಕಾರಣ ನಾವು ಫಸ್ಟೇ ಹುಡುಕಿದ್ದಿದ್ರೆ ಈ ಥರದ ಒಂದು ಸಮಸ್ಯೆಯಿಂದ ನಾವು ಮುಕ್ತರಾಗ್ತಿದ್ವಿ. ಅಂದರೆ ಈ ಸಮಸ್ಯೆ ಬರೋಕ್ಕೆ ನಾವು ಬಿಡಬಾರ್ದು. ಈ BP ಬರೋದು ಅಂದರೆ ನೋಡಿ, ಅಧಿಕ ರಕ್ತದ ಒತ್ತಡ ಅಂತ ನಾವು ಹೇಳ್ತೀವಿ. ಇದು ನಮಗೆ ಕೋಪದಿಂದ ಬರೋವಂಥದ್ದು ಅಥವಾ ಸ್ಟ್ರೆಸ್ಸಿಂದ ಬರೋವಂಥದ್ದು ಅಥವಾ ಡಿಪ್ರೆಷನಿಂದ ಬರೋವಂಥದ್ದು. ಇದನ್ನು ನಾವು ಬ್ಯಾಲೆನ್ಸ್ ಮಾಡಿಬಿಡ್ಬೇಕು. ಇದು ಬರ್ತಾ ಇದೆ ನಮಗೆ, ಯಾಕೋ ಇತ್ತೀಚೆಗೆ ಕೋಪ ಶುರು ಆಗ್ತಾ ಇದೆಯಪ್ಪ, ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ, ಯಾವುದನ್ನು ಕಂಡ್ರು ಯಾರು ಏನು ಮಾತಾಡಿದ್ರು ನನಗೆ ಸಿಟ್ಟು ಪದೇ ಪದೇ ಬರ್ತಾ ಇದೆ ಅಂತಂದರೆ ನಮ್ಗೆ ಉಸಿರಾಟ ಆಡೋದನ್ನು ಜಾಸ್ತಿ ಆಗ್ತಾ ಇರುತ್ತೆ, ಬೇಗ ಬೇಗ ಉಸಿರಾಡ್ತಾ ಇರ್ತೀವಿ, ಕಂಟ್ರೋಲ್ ಮಾಡೋಕ್ಕಾಗೋದೇ ಇಲ್ಲ. ಆಗ ನಾವು ಅರ್ಥ ಮಾಡ್ಕೊಳ್ಬೇಕು, ಇದು ನನ್ನ ಮುಂದಿನ ದೊಡ್ಡ ಕಾಯಿಲೆಗೆ ಇದು ಕಾರಣ ಆಗ್ತಾ ಇದೆ, ಹಾಗಾದರೆ ಈಗ ನಾನು ಅರ್ಥ ಮಾಡ್ಕೊಳ್ಬೇಕು, ಈ ಸಮಸ್ಯೆನ ನಾನು ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದನ್ನು ನಾವು ಯಾವಾಗಲೂ ಅರ್ಥ ಮಾಡಿಕೊಂಡ್ರೆ ಖಂಡಿತ ಈ ದೊಡ್ಡ ಕಾಯಿಲೆಗಳಿಂದ ಅಥವಾ ಈ ಏನು ಮಾನಸಿಕ ಕಾಯಿಲೆಗಳಿಂದ, ಭಾವನಾತ್ಮಕವಾದ ಕಾಯಿಲೆಗಳಿಂದ ನಾವು ಮುಕ್ತಿ ಪಡಿಬಹುದು. ಹಾಗಾದರೆ ಈ ಕಾಯಿಲೆಗಳು ಈಗ ಏನಕ್ಕೆ ಬರುತ್ತೆ ಅಂತ ಗೊತ್ತಾಯಿತು, ಮತ್ತು ಈಗ ಬಂದಿದ್ರೆ ನಮಗೆ ದೇಹದಲ್ಲಿ ಎಂಥ ಪರಿಣಾಮ ಬೀರ್ತಾ ಇದೆ, ಎಂಥ ಆರೋಗ್ಯ ಸಮಸ್ಯೆಗಳು ಬರ್ತಾ ಇದೆ ಅಂತ ಗೊತ್ತಾಯಿತು. ಮತ್ತು ಈಗ ನಾವೀಗ ಇದಕ್ಕೆ ಏನು ಮಾಡೋಣ, ಈ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೊಳ್ಬೇಕು ಅಂತಂತಂದರೆ ಸುಮಾರು ಒಂದು ಪರಿಹಾರಗಳು ನಮ್ಮ ಹತ್ರ ಇದೆ. ನಾವು ಒಂದು ಕಡೆ ಹೊರಗಡೆನೇ ಇರುವಂಥ ಒಂದು ಮೆಡಿಸನ್ಸ್ ನಾವು ಪಕ್ಕಕ್ಕಿಟ್ಟರೆ ನಮ್ಮಲ್ಲೇ ಫಸ್ಟು ನಾವು ಈ ಎಮೋಷ್ನಲ್ ಫೀಲಿಂಗ್ಸು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವು ಒಂದು ರೀತಿಯಲ್ಲಿ ನಾವೇ ಮುಂಜಾಗ್ರತೆ ವಹಿಸಬೇಕು. ಅಂದರೆ ಪ್ರತಿಯೊಬ್ಬರೂ ಸಹ ತಮ್ಮ ಜೀವನ ಶೈಲಿಯನ್ನು ಚೇಂಜ್ ಮಾಡಿಕೊಳ್ಳೇಬೇಕು. ಇತ್ತೀಚೆಗೆ ಪ್ರತಿಯೊಬ್ಬರಿಗೂ ನೋಡಿ ಎಷ್ಟೊಂದು ಟೆನ್ಷನ್ ಇದೆ ಅಂತಂದರೆ ನಾವು ಟ್ರಾಫಿಕ್ ನೋಡಿದ ತಕ್ಷಣ ಟೆನ್ಷನ್ ಮಾಡ್ಕೊಳ್ತಿರ್ತೀವಿ. ಯಾರೋ ನಮ್ಮನ್ನು ಇಷ್ಟಪಟ್ಟಿಲ್ಲ ಅಂದರೆ ಟೆನ್ಷನ್ ಮಾಡ್ಕೊಳ್ತೀವಿ, ಯಾರಾದರೂ ನೀವು ಸರಿ ಇಲ್ಲ ಅಂದರೆ ಕೋಪ ಬರುತ್ತೆ, ಅಥವಾ ಯಾರಾದರೂ ಬುದ್ಧಿ ಮಾತು ಹೇಳಿದ್ರೆ ಅವ್ರಿಗೆ ನಮಗೆ ಪಟ್ಟಂತ ಕೋಪ ಬರುತ್ತೆ, ಯಾರು ಏನೇ ಹೇಳಿದ್ರು ನಮಗೆ ಕೋಪ ಬರುತ್ತೆ. ಇನ್ನೊಂದು ಅಂದರೆ ನಾವು ತುಂಬ ಡಿಸಿಪ್ಲಿನ್ ಆಗಿದ್ದರೂ ಸಹ ನಮಗೆ ಬೇರೆಯವರ ನಡವಳಿಕೆನ ನೋಡಿ ನಮಗೆ ಕೋಪ ಬರುತ್ತೆ. ಈ ರೀತಿ ಪ್ರತಿಯೊಂದಕ್ಕೂ ನಾವು ಕೋಪ ಮಾಡ್ಕೊಳ್ತಾ ಹೋಗ್ತೀವಿ. ಇನ್ನು ಮನೆಗಳಲ್ಲಿ ನೋಡಿ, ಒಂದು 5 ನಿಮಿಷ ಊಟ ಕೊಡೋದು ಲೇಟ್ ಆದರೆ ಕೋಪ ಮಾಡ್ಕೊಳ್ತಾರೆ, ಬೇಗ ಎದ್ದಿಲ್ಲ ಅಂದರೆ ಕೋಪ ಮಾಡ್ಕೊಳ್ತಾರೆ, ಟಿವಿದು ರಿಮೋಟ್ ಯಾರೋ ತೊಗೊಂಬಿಟ್ರು ಅಂತಂದರೆ ಕೋಪ ಬರುತ್ತೆ. ಈ ಎಲ್ಲದಕ್ಕೂ ಎಲ್ಲರ ಮೇಲೂ ನಾವು ಕೋಪ ಮಾಡ್ಕೊಳ್ತಾ ಇರ್ತೀವಿ. ಅಂದರೆ ಇಲ್ಲಿ ಭಾವನೆಗಳಿಗೆ ಬೆಲೆನೇ ಇಲ್ವಾ, ಕುಟುಂಬಕ್ಕೆ ಬೆಲೆ ಇಲ್ವಾ, ಅಥವಾ ತಂದೆ ತಾಯಿಗಳಿಗೆ ಮಕ್ಕಳಿಗೆ ಸಾಮರಸ್ಯದಿಂದ ಬದುಕೋದೇ ಗೊತ್ತಿಲ್ವಾ, ಇದೆಲ್ಲವನ್ನು ನಾವು ಅರ್ಥ ಮಾಡ್ಕೊಂಡಾಗ ಈ ಕಾಯಿಲೆಗಳನ್ನು ದೂರ ಮಾಡ್ಕೊಳ್ಬಹುದು. ಅಂದರೆ ಪ್ರತಿಯೊಂದಕ್ಕೂ ನಾವು ಆ ಸಮಸ್ಯೆನ ಜಾಸ್ತಿ ಮಾಡ್ಕೊಳ್ತಾ ಹೋಗಬಾರ್ದು. ಪ್ರಪಂಚ ಹೀಗೆ ಇರೋದೇ ಹೀಗೆ, ನಾವು ಅದು ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನು ಕಲಿಬೇಕು. ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಭಾವನೆಗಳನ್ನು ಮುಕ್ತವಾಗಿಟ್ಕೊಂಡು ಪ್ರೀತಿಯಿಂದ ಬದುಕೋದನ್ನು ಕಲಿತ್ರೆ ನಾವು ಈ ಸಮಸ್ಯೆಗಳಿಂದ ಮುಕ್ತರಾಗಬಹುದು. ಅಂದರೆ ಇಲ್ಲಿ ಪ್ರೀತಿಯಿಂದ ಬದುಕೋದು ಅಂದರೆ ಇದೆಲ್ಲವೂ ನಮ್ಮದೇ ಅಲ್ವಾ, ಎಲ್ಲದರ ಮಧ್ಯೆ ನಾವು ಬದುಕಬೇಕಂದ್ರೆ ಇದು ನಮಗೆ ಬೇಕಾಗಿರುವಂಥದ್ದೇ. ಈ ಸಮಸ್ಯೆನ ನಾವು ಯಾಕೆ ದೊಡ್ಡದು ಮಾಡ್ಕೊಳ್ಬೇಕು, ಈ ಸಮಸ್ಯೆನ ನಾವು ದೂರ ಮಾಡಿಕೊಂಡು ನಾವು ಪ್ರೀತಿಯಿಂದ ಕಲಿಯೋಣ. ಇವರು ನಮ್ಮ ತಂದೆ ತಾಯಿ, ಇವರು ನಮ್ಮ ಮಕ್ಕಳು, ಈ ಜೀವನ ನಮಗೆ ಬೇಕಾಗಿರುವಂಥದ್ದು, ನಾವೇ ಒಪ್ಕೊಂಡಿರೋವಂಥದ್ದು, ಮತ್ತು ಇದು ಈ ರೀತಿ ಬದುಕೋದೇ ನಮ್ಗೆ ಅಗತ್ಯ ಇರೋದು ಅನ್ನೋದನ್ನೆಲ್ಲವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ರೀತಿ ಅರ್ಥ ಮಾಡ್ಕೊಂಡಾಗ ಎಷ್ಟೋ ಮಾನಸಿಕ ಕಾಯಿಲೆಗಳು ದೂರ ಆಗುತ್ತೆ. ಅಂದರೆ ಫಸ್ಟಿಗೆ ನಾವು ನಮ್ಮನ್ನು ನಾವು ಒಪ್ಕೊಳ್ಬೇಕು. ನಾವು ಈ ರೀತಿ ಬದುಕುತ್ತಿದ್ದೀವಿ ಅಂದರೆ ಇದು ನಮ್ಮ ಜೀವನ ಶೈಲಿ ಹೀಗಿದೆ, ನಾವು ಈ ರೀತಿ ಆಹಾರನ ತಗೊಳ್ಬೇಕು, ಈ ರೀತಿ ತಾಳ್ಮೆಯಿಂದ ಇರಬೇಕು, ಎಲ್ಲರನ್ನ ಒಪ್ಕೊಳ್ಬೇಕು, ಯಾರಾದರೂ ಏನಾದರೂ ಮಾತಾಡ್ತಿದ್ರೆ ಅದು ನಮ್ಮ ಒಳ್ಳೇದಕ್ಕೆ ಅಂತ ನಾವು ತಗೊಳ್ಬೇಕು.
ಈ ರೀತಿ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದಾಗ ಎಲ್ಲ ಸಮಸ್ಯೆಗಳನ್ನು ನಾವು ದೂರ ಮಾಡಬಹುದು. ನೋಡಿ, ಎಲ್ಲರಿಗೂ ನಾವು ಪ್ರೀತಿಯಿಂದ ಬದುಕಬೇಕು ಅಂತ ಹೇಳ್ತಿರ್ತೀವಿ, ಆದರೆ ಸಮಸ್ಯೆಗೆ ಪರಿಹಾರ ಬೇಕು ಅಂತಲೂ ಹೇಳ್ತಾ ಇರ್ತೀವಿ. ಯಾರಾದರೂ ಸಮಸ್ಯೆಗೆ ಪರಿಹಾರ ಕೊಟ್ಟರೆ ಅದು ಪರಿಹಾರ ಕೊಟ್ಟಿದ ತಕ್ಷಣ ನಮಗೆ ಸಿಟ್ಟು ಬಂದ್ಬಿಡುತ್ತೆ, ಏನು ಇವ್ರು ನಮಗೆ ಹೇಳೋದು, ನಮಗೆಲ್ಲವೂ ಗೊತ್ತು ಅಂತ. ಈ ಭಾವನೆನ ನಾವು ಬಿಡಬೇಕು. ಎಲ್ಲವೂ ನಮಗೆ ಗೊತ್ತಿದೆ ಅಂತಂದರೆ ನಾವು ಪ್ರೀತಿಯಿಂದ ಬದುಕಬಹುದಲ್ವಾ, ಯಾಕೆ ಮತ್ತೆ ನಾವು ಸಿಟ್ಟು ಮಾಡ್ಕೊಳ್ತೇವೆ? ಎಲ್ಲವೂ ಗೊತ್ತಿದ್ರೆ ನಾವು ಆರೋಗ್ಯವಾಗಿ ಬದುಕ್ತಾ ಇರ್ತಿದ್ವಿ. ಆದರೆ ಇದು ಯಾವುದು ನಮಗೆ ಗೊತ್ತಿಲ್ಲ, ಯಾವುದೋ ಒಂದು ಸಣ್ಣ ವಿಚಾರ ನಮಗೆ ಗೊತ್ತಿರಬಹುದು ಅಷ್ಟೇ. ಪ್ರತಿಯೊಂದು ಜೀವನದಲ್ಲಿ ಬರ್ತಕ್ಕಂಥ ಘಟನೆಗಳನ್ನು, ಮನುಷ್ಯರನ್ನು, ಪ್ರತಿಯೊಬ್ಬರನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ, ನಮಗೇನು ಬೇಕೋ ಆ ಜೀವನವನ್ನು ನಾವು ಮಾಡೋಣ, ಆ ಜೀವನದಲ್ಲಿ ನಾವು ಆರೋಗ್ಯವಾಗಿರೋದನ್ನು ನೋಡೋಣ. ಹೀಗೆ ನಾವು ಯಾವುದೋ ಒಂದು ವಿಚಾರಕ್ಕೆ ಟೆನ್ಷನ್ ತಗೊಳ್ಳೋದು ಬೇಡ. ಪಕ್ಕದಲ್ಲಿ ಯಾರೋ ಏನೋ ಮಾತಾಡ್ತಿದ್ದಾರೆ, ಏನೋ ಅಂತಿದ್ದಾರೆ ಅಂದರೆ ಅದ್ರ ಬಗ್ಗೆ ನಾವು ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ನಮ್ಮ ಕಡೆಯಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸೋಣ. ಮತ್ತು ದಿನನಿತ್ಯ ನಾವು ವ್ಯಾಯಾಮ ಮಾಡೋದನ್ನು, ಪ್ರಾಣಾಯಾಮ ಮಾಡೋದನ್ನು, ಯೋಗ ಮಾಡೋದನ್ನು, ವಾಕ್ ಮಾಡೋದನ್ನು ಅಳವಡಿಸ್ಕೊಳ್ಳೋಣ. ಹಾಗೆ ಜೊತೆಗೆ ಮುದ್ರೆಗಳನ್ನು ಮಾಡೋದನ್ನು, BASAVANNA ನವರ ತತ್ವಗಳನ್ನು ಅಳವಡಿಸ್ಕೊಳ್ಳೋದನ್ನು, ಇದೆಲ್ಲವನ್ನು ನಾವು ಪಾಲನೆ ಮಾಡಿದಾಗ ನಾವು ಈ ರೀತಿ ಒಂದು ಕೆಟ್ಟ ಒಂದು ಮಾನಸಿಕ ಕಾಯಿಲೆಗಳಿಂದ ನಾವು ದೂರ ಇರ್ಬೋದು. ನೋಡಿ, BASAVANNA ನವರು ಸಹ ಒಂದು ಮಾತನ್ನು ಹೇಳಿದ್ದಾರೆ. ಅಂದರೆ ನಾವು ಹೇಗೆ ಮಾತಾಡಬೇಕು, ಎಷ್ಟು ಮಾತಾಡಿದ್ರೆ ನಾವು ತುಂಬ ಸುಂದರವಾದ ಜೀವನವನ್ನು ಮಾಡ್ಬೋದು ಅನ್ನೋದನ್ನು ನಾವು ಅವರ ತತ್ವದಲ್ಲಿ, ನಾವು ಅವರ ವಚನದಲ್ಲಿ ನಾವು ನೋಡ್ಬೋದು. ಅಂದರೆ ಇಲ್ಲಿ ಹಿತವಾಗಿ ಮಿತವಾಗಿ ನಾವು ಮಾತಾಡೋದ್ರಿಂದ ಈ ಥರದ ಒಂದು ಸಮಸ್ಯೆಗಳನ್ನು ಸಹ ನಾವು ದೂರ ಮಾಡ್ಬೋದು. ಅವ್ರು ಹೇಳಿದ್ದಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಕೂಡಲ ಸಂಗಮ ದೇವನೊಲಿದು ಅಹುದಹುದು ಎನ್ನಬೇಕು. ಈ ರೀತಿ ಒಂದು BASAVANNA ನವರ ವಚನವನ್ನು ನಾವು ಅರ್ಥ ಮಾಡಿಕೊಂಡು ಯಾವ ಜಾಗದಲ್ಲಿ ಎಷ್ಟು ಮಾತಾಡಬೇಕು, ಎಷ್ಟು ಕೋಪನ ತೋರಿಸ್ಬೇಕು, ಎಷ್ಟು ಹಿತವಾಗಿರಬೇಕು, ನಗ್ನಗ್ತಾ ಇರಬೇಕು ಅನ್ನೋ ಪ್ರತಿಯೊಂದನ್ನು ನಾವು ಅರ್ಥ ಮಾಡಿಕೊಂಡಾಗ ಖಂಡಿತ ನಮ್ಮ ಜೀವನ ಸುಖಕರವಾಗಿರುತ್ತೆ. ಅಂದರೆ ಇಲ್ಲಿ ನಮ್ಮ ಭಾಷೆಯಿಂದಲೇ, ನಮ್ಮ ಯೋಚನೆಯಿಂದಲೇ, ನಮ್ಮ ಮಾತಿಂದಲೇ ಸಾಕಷ್ಟು ಸಮಸ್ಯೆಗಳನ್ನು ನಾವು ಅನುಭವಿಸ್ತಾ ಇರ್ತೀವಿ. ಈ ಒಂದು ಸಮಸ್ಯೆಗಳಿಂದ ಮುಕ್ತರಾಗಬೇಕು ಅಂತಂದರೆ ಪ್ರತಿದಿನ ಪ್ರಾಣಾಯಾಮ ಮಾಡಬೇಕು, ಉಸಿರಿನ ಕಡೆ ನಾವು ಗಮನ ಹರಿಸ್ಬೇಕು, ಒತ್ತಡರಹಿತವಾದ ಜೀವನವನ್ನು ನಾವು ಮಾಡಬೇಕು. ಯಾವುದೇ ಒಂದು ಸಮಯದಲ್ಲಿ ಯಾವುದೇ ಒಂದು ಘಟನೆಗಳು ನಡೀತಾ ಇದ್ರು, ಈಗ ನೋಡಿ ಸಮಾಜದಲ್ಲಿ ಏನೇನೋ ಘಟನೆಗಳು ನಡೀತಾ ಇರುತ್ತೆ, ಅದ್ರ ಬಗ್ಗೆ ನಮ್ಗೆ ಅನಿಶ್ಚಿತತೆ ಕಾಡ್ತಾ ಇರುತ್ತೆ, ಭಯ ಕಾಡ್ತಾ ಇರುತ್ತೆ. ನಾವು ಕೆಲಸ ಮಾಡೋ ಜಾಗದಲ್ಲೂ ಸಹ ನಾವು ತುಂಬ ಒತ್ತಡಕ್ಕೆ ಒಳಗಾಗಿರ್ತೀವಿ, ಅದನ್ನು ಯಾರ ಹತ್ರ ಹೇಳ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ಅದನ್ನು ಒಳಗಡೆನೆ ಅದುಮಿಟ್ಕೊಂಡು ನಮಗೆ ಸಾಕಷ್ಟು ಕಾಯಿಲೆಗಳು ಬರೋದಕ್ಕೆ ನಾವು ಕಾರಣ ಆಗ್ತಾ ಇರುತ್ತೆ. ಈ ಕಾಯಿಲೆಗಳಿಂದ ಮುಕ್ತರಾಗಬೇಕು ಅಂತಂದರೆ ನಾವು ವಿಶಾಲವಾಗಿ ಯೋಚನೆ ಮಾಡಬೇಕು. ಪ್ರತಿದಿನ ಪ್ರತಿಯೊಂದನ್ನು ನಮ್ಗೆ ಒಳ್ಳೇದಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ಶುದ್ಧವಾದ ಭಾವನೆಗಳನ್ನು ಇಟ್ಕೊಳ್ಬೇಕು. ಹುಟ್ಟ ಯಾರೂ ಕೆಟ್ಟೋರಾಗಿ ಹುಟ್ಟಿರೋದಿಲ್ಲ. ಆದರೆ ನಾವು ಬೆಳೀತಾ ಬೆಳೀತಾ ನಮ್ಮ ವಾತಾವರಣದಿಂದ ಅಥವಾ ನಾವು ಕೇಳಿಸ್ಕೊಳ್ಳೋ ಮಾತುಗಳಿಂದ, ಬೇರೆಯವರ ಜೀವನ ಶೈಲಿಯನ್ನು ನೋಡಿ, ಅದನ್ನು ನೋಡಿ ನೋಡಿ ನಾವು ಈ ರೀತಿಗೆ ಕಲಿಯೋದನ್ನು, ಯೋಚನೆ ಮಾಡೋದನ್ನು ಮಾಡ್ತಾ ಇರ್ತೀವಿ. ಆದರೆ ನಿಜವಾಗ್ಲೂ ಹುಟ್ಟುತ್ತಾ ತುಂಬ ಪ್ಯೂರ್ ಆಗಿರ್ತೀವಿ, ತುಂಬ ಶಕ್ತಿಶಾಲಿಗಳಾಗಿರ್ತೀವಿ, ತುಂಬ ಶುಭ್ರವಾದ ಜೀವನ ನಮಗೆ ಸಿಕ್ಕಿರುತ್ತೆ. ಆರೋಗ್ಯವೇ ನಮ್ಮ ಮುಖ್ಯ ಜೀವನದ ಗುರಿ ಅಂತ ಹೇಳ್ತಾ, ಪ್ರತಿಯೊಬ್ಬರಿಗೂ ಆರೋಗ್ಯದ ವಿಷಯ ತಿಳಿತು ಅಂತ ಅಂದ್ಕೊಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.